ಆಕಾಶ್ ಎಜುಕೇಷನ್ ಸರ್ವಿಸಸ್ ಲಿಮಿಟೆಡ್ ತನ್ನ ಮಹತ್ವಾಕಾಂಕ್ಷೆಯ ವಿದ್ಯಾರ್ಥಿ ವೇತನ ಪರೀಕ್ಷೆಯಾದ Aakash National Talent Hunt Exam ಅಂಥೆ ಆರಂಭಿಸಿ 15 ವರ್ಷಗಳು ಪೂರ್ಣಗೊಂಡಿರುವ ಅದ್ಧೂರಿಯ ಈ ಸುಸಂದರ್ಭದಲ್ಲಿ ಇದೀಗ ಬಹುನಿರೀಕ್ಷಿತ ಇತ್ತೀಚಿನ ಆವೃತ್ತಿಯಾದ ಅಂಥೆ 2024ನ್ನು ಪ್ರಕಟಿಸಿದೆ. 7ರಿಂದ 12ನೇ ತರಗತಿಯ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಪಾಲ್ಗೊಳ್ಳುವ ಈ ಪರೀಕ್ಷೆಯ ನಂತರ ಅರ್ಹ ವಿದ್ಯಾರ್ಥಿಗಳು 100% ರಷ್ಟು ವಿದ್ಯಾರ್ಥಿ ವೇತನವನ್ನು ಪಡೆಯಲಿದ್ದಾರೆ. ಆಕಾಶ್ ಎಜುಕೇಷನಲ್ ಸರ್ವಿಸಸ್ ಲಿಮಿಟೆಡ್ನ ಸಿಇಒ ಮತ್ತು ಎಂಡಿ ದೀಪಕ್ ಮೆಹ್ರೋತ್ರಾ ಅವರು ಮಾತನಾಡಿ, ದೇಶದ ಅಸಂಖ್ಯಾತ ವಿದ್ಯಾರ್ಥಿಗಳ ಆಕಾಂಕ್ಷೆಗಳು ಮತ್ತು ಸಾಮರ್ಥ್ಯಗಳ ನಡುವಿನ ಅಂತರವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ಅಂಥೆ ಕಳೆದ 15 ವರ್ಷಗಳಿಂದಲೂ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತಾ ಬಂದಿದೆ ಎಂದರು. ಆಕಾಶ್ಗೆ ದಾಖಲಾಗಿ ಅತ್ಯುನ್ನತ ಸಾಧನೆ ಮಾಡಿದ ವಿದ್ಯಾರ್ಥಿಗಳು ರಿಷಿ ಶೇಖರ್ ಶುಕ್ಲಾ, ಜೆಇಇ ಅಡ್ವಾನ್ಸ್ಡ್ 2024, AIR 25, Krishna Sai Shishir, JEE advanced 2024, AIR 67, Abhishek Jain, JEE advanced 2024, AIR 78. ಇವರಲ್ಲದೆ ಎನ್ಇಇಟಿ 2023ರಲ್ಲಿ ಸಂಸ್ಥೆಯ ಟಾಪ್ ಸ್ಕೋರರ್ಗಳಾಗಿ ಕೌಸ್ತವ್ ಬೌರಿ, AIR 03, Dhruv Advani, AIR 05, Surya Siddharthiyan, AIR 06, Aditya Neeraje, AIR 07 ಮತ್ತು ಆಕಾಶ್ ಗುಪ್ತಾ, AIR 28. ಅಂಥೆ 2024 ಅಕ್ಟೋಬರ್ 19ರಿಂದ 27ರ ಅವಧಿಯಲ್ಲಿ ನಡೆಯಲಿದ್ದು, ಆನ್ಲೈನ್ ಮತ್ತು ಆಫ್ಲೈನ್ಗಳೆರಡರಲ್ಲೂ ನಡೆಯಲಿದೆ. ದೇಶದ 26 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಈ ಪ್ರವೇಶ ಪರೀಕ್ಷೆಯನ್ನು ಆಯೋಜಿಸಲಾಗುತ್ತಿದೆ. ಇದಲ್ಲದೆ ಟಾಪ್ ಸ್ಕೋರರ್ಗೆ 100%ರಷ್ಟು ವಿದ್ಯಾರ್ಥಿ ವೇತನದ ಜೊತೆಗೆ ನಗದು ಬಹುಮಾನವನ್ನು ನೀಡಲಾಗುತ್ತಿದೆ. ಅಂಥೆಯ ಆಫ್ಲೈನ್ ಪರೀಕ್ಷೆಗಳು ಅಕ್ಟೋಬರ್ 20 ಮತ್ತು 27, 2024ರಂದು ದೇಶಾದ್ಯಂತ ಇರುವ ಆಕಾಶ್ ಸಂಸ್ಥೆಯ 315ಕ್ಕೂ ಹೆಚ್ಚು ಕೇಂದ್ರಗಳಲ್ಲಿ ನಡೆಯಲಿವೆ. ಅದೇ ರೀತಿ ಆನ್ಲೈನ್ ಪರೀಕ್ಷೆಗಳನ್ನು ಅಕ್ಟೋಬರ್ 19ರಿಂದ 27, 2024ರವರೆಗೆ ಎಕ್ಸಾಮ್ ವಿಂಡೋದಲ್ಲಿ ಯಾವುದೇ ಸಮಯದಲ್ಲಿ ತೆಗೆದುಕೊಳ್ಳಬಹುದಾಗಿದೆ. ಆನ್ಲೈನ್ ಪರೀಕ್ಷೆಗಿಂತ 3 ದಿನಗಳ ಮೊದಲು ಮತ್ತು ಆಫ್ಲೈನ್ ಪರೀಕ್ಷೆ ಆರಂಭಗೊಳ್ಳುವ 7 ದಿನಗಳೊಳಗೆ ನೋಂದಾಯಿಸಿಕೊಳ್ಳಬಹುದಾಗಿದೆ. ಆಫ್ಲೈನ್ ಮತ್ತು ಆನ್ಲೈನ್ ಪರೀಕ್ಷೆಗಳೆರಡಕ್ಕೂ ₹200 ಶುಲ್ಕ ಇರಲಿದೆ. 15 ಆಗಸ್ಟ್ 2024ರೊಳಗೆ ನೋಂದಾಯಿಸಿಕೊಳ್ಳುವ ವಿದ್ಯಾರ್ಥಿಗಳಿಗೆ ನೋಂದಣಿ ಶುಲ್ಕದಲ್ಲಿ ಶೇಕಡ 15ರಷ್ಟು ರಿಯಾಯಿತಿ ದೊರೆಯಲಿದೆ. ಈ ಪರೀಕ್ಷೆಯ ಫಲಿತಾಂಶವನ್ನು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ನವೆಂಬರ್ 8, 2024ರಂದು ಪ್ರಕಟಿಸಲಾಗುತ್ತದೆ.
Launch of ANTHE 2024.
ANTHE is an examination which gives a good chance to every opportunity and chance to every student who aspires to get into top engineering or medical college. This year in 2024, we are having the 15th version of ANTHE, and we believe all the students who require quality coaching and who are really serious about getting into top colleges will surely write ANTHE and judge themselves on a national platform as to how they have been performing. And also it gives them a chance to earn a scholarship up to 100%. Also, there are many cash rewards. They will get an All India rank and a state rank. And also 5 students have a chance to get into John F. Kennedy Space Center in Florida, USA. So even more the reason that every student who actually is wanting to get into top colleges should write ANTHE and judge themselves as to how their performance is, what kind of preparation they still have to do, and ultimately achieve their goals. So all the very best to the students who will be getting enrolled. I will urge everyone to get enrolled fast. Until 15th August, if they enroll, there is a scholarship also, of so discount also, I'm sorry, of 50%. So they can get enrolled, get the sample test papers, mock test papers also. And ultimately, when they write the ANTHE examination, which is between 9th and 27th of October, I'm sure they will be coming out with flying colors. The results will be declared on 8th, 13th and 16th of November. And we also have 2 days of offline test on 20th and 27th of October. So it's up to the students, their comfort as to where they want to write the test and see as to how their performance is.
Congratulations, 15ನೇ ವರ್ಷದ ಆಂಥೆ ಬರ್ತಾ ಇದೆ. ಸೊ ಪ್ರತಿ ವರ್ಷದ ಥರನೂ ಈ ವರ್ಷ ಮಕ್ಕಳು ತುಂಬ ಕುತೂಹಲದಿಂದ ಕಾಯ್ತಾ ಇರೋದು ಯಾವಾಗ ಶುರು ಆಗುತ್ತೆ ಅಂತ ಹೇಳಿ. ರಿಜಿಸ್ಟ್ರೇಷನ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಆನ್ಲೈನ್ ಮತ್ತು ಆಫ್ಲೈನ್ಗೆ. ಎಕ್ಸಾಮ್ ಬಂದು 19ನೇ ತಾರೀಕು ಅಕ್ಟೋಬರಿಂದ 27ನೇ ತಾರೀಕು. ಅದರಲ್ಲಿ 2 ಭಾನುವಾರ ಆಫ್ಲೈನ್ ಎಕ್ಸಾಮ್ ಇರುತ್ತೆ, ಮತ್ತು ಇತರೆ ದಿವಸದಲ್ಲಿ ಇನ್ಕ್ಲೂಡಿಂಗ್ ಆ ಭಾನುವಾರ ಆನ್ಲೈನ್ ಎಕ್ಸಾಮ್ ಕೂಡ ಇರುತ್ತೆ. ಒಂದು ದಿವಸದಲ್ಲಿ ಬೇರೆ ಬೇರೆ ಸೆಷನ್ ಇರುತ್ತೆ. ಇದು 1 ಅವರ್ ಎಕ್ಸಾಮ್. ಓಕೆ, 315ಕ್ಕೂ ಹೆಚ್ಚು ಸೆಂಟ್ರುಗಳಲ್ಲಿ ಆಫ್ಲೈನ್ ಅಥವಾ ಆನ್ಲೈನ್ aakash.anthe.aakash.in. Okay, ANTHE ಆಂಥೆಮಲ್ಲಿ M ತೆಗೆದ್ಬಿಟ್ರೆ anthe anthe.aakash.ac.in, Aakash AA. Okay, so ಇಲ್ಲಿ ಹೋಗಿ ಕೂಡ ನೀವು ಆನ್ಲೈನಲ್ಲಿ ರಿಜಿಸ್ಟರ್ ಮಾಡ್ಕೋಬೋದು, ಆನ್ಲೈನಲ್ಲೂ ಆಫ್ಲೈನಲ್ಲಿ ರಿಜಿಸ್ಟರ್ ಮಾಡ್ಕೋಬೋದು. ಓಕೆ, ಸೊ ಇದಾದ ನಂತರ ನಿಮ್ಮ ಕನ್ವೀನಿಯನ್ಸ್ ಯಾವುದಾದ್ರೂ ಒಂದು ಸ್ಲಾಟ್ ನೀವು ಸೆಲೆಕ್ಟ್ ಮಾಡಿಕೊಂಡು 10 ದಿವಸದಲ್ಲಿ ಆನ್ಲೈನ್ ಅಥವಾ ಆಫ್ಲೈನು ನೀವು ಆ ಎಕ್ಸಾಮ್ ಕೊಡ್ಬೋದು. ಇದು ಬಂದು ಕ್ಲಾಸ್ ಈಗ 7ನೇ ಕ್ಲಾಸ್ ಓದ್ತಾ ಇರೋರಿಂದ ಹಿಡಿದು 12ನೇ ಕ್ಲಾಸು ಓದ್ತಾ ಇರೋ ಮಕ್ಕಳಿಗೆ. ಸೊ ಸೈನ್ಸಲ್ಲಿ ನೀವು ಮುಂದೆ ಕೋಚಿಂಗ್ ತೊಗೊಂಡು ಮುಂದೆ ಹೋಗಬೇಕು ಅಂತ ಹೇಳಿದ್ರೆ ಇದು ಒಂದು ಸುವರ್ಣ ಅವಕಾಶ. ಅಪ್ ಟು 100% ಸ್ಕಾಲರ್ಶಿಪ್ ಕೊಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿಗೆ ಪ್ರತಿಭೆ ಇದ್ದಲ್ಲಿ ನೀವು ಕ್ಯಾಶ್ ಅವಾರ್ಡ್ ಕೂಡ ಪಡ್ಕೋಬೋದು. ಅದರ ಡೀಟೇಲ್ಸ್ ನಿಮಗೆ ಕೊಡ್ತೀವಿ, ಆನ್ಲೈನಲ್ಲಿ ಕೂಡ ನೋಡ್ಬೋದು. ನಂತರ ಇನ್ನೂ ಹೆಚ್ಚು ಪ್ರತಿಭಾವಂತರಿದ್ದರೆ ಒಬ್ಬ ಪೇರೆಂಟ್ ಜೊತೆಗೆ ಆ ಸ್ಟೂಡೆಂಟ್ನ ನಾವು ಕೆನಡಿ ಸ್ಪೇಸ್ ಸೆಂಟ್ರಿಗೆ ಕೂಡ ಕಳಿಸ್ತಾ ಇದ್ದೀವಿ. ಈ ಥರ ಐದು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಈ ವರ್ಷದ ವಿಶೇಷ ಏನು ಅಂತ ಹೇಳಿದ್ರೆ, ನೀವು ಆಲ್ ಇಂಡಿಯಾ ರ್ಯಾಂಕ್ ಜೊತೆಗೆ ನಿಮ್ಮ ಸ್ಟೇಟ್ ರ್ಯಾಂಕ್ ಕೂಡ ನೋಡ್ಕೋಬೋದು. ಇದು ಒಂದು very important. State level entrance ಎಕ್ಸಾಮ್ಗೆಲ್ಲ ನಿಮಗೆ ಅನುಕೂಲ ಆಗುತ್ತೆ. ಸೊ ರಿಜಿಸ್ಟ್ರೇಷನ್ ಶುರುವಾಗಿದೆ. 200 ರೂಪಾಯಿ ಇದಕ್ಕೆ ಫೀಸ್ ಇರುತ್ತೆ. ಆಗಸ್ಟ್ 15th ಒಳಗಡೆ ನೀವು ಮಾಡಿಕೊಂಡ್ರೆ 100 ರೂಪಾಯಿ ಡಿಸ್ಕೌಂಟ್ ಇದೆ, ಜಸ್ಟ್ 100 ರುಪೀಸ್.